ಸಮಾಜ ಸೇವಕರು ಹಾಗೂ ಹುಣಸೂರು ತಾಲೂಕು ಡಾಕ್ಟರ್ ಜಿ ಪರಮೇಶ್ವರ್ ಅಭಿಮಾನಿ ಬಳಗದ ಅಧ್ಯಕ್ಷರಾದ ರಾಜು ತರಿಕಲ್ಲೂರ್ ಅವರು ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಶುಭಾಶಯ ಕೋರಿದ್ರು ವರದಿ ಟಿ ಎಸ್ ಶಶಿಕಾಂತ್ ಎನ್ ಕೆಎಸ್ ಟಿವಿ ಫೋರ್ ಜನತೆಗೆ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಈ ಬಾರಿ ರಂಜಾನ್ ಹಬ್ಬ ಒಂದಿಕ್ಕೊಂದು ಅಂಟಿಕೊಂಡೇ ಬಂದಿದೆ ಏಕೆಂದರೆ ಇದು ನಾವು ಒಂದು ಅಂಶವನ್ನು ತಿಳ್ಕೊಬೇಕಿಲ್ಲಿ ಎಲ್ಲರೂ ಕೂಡ ಅಣ್ಣ ತಂದಿರು ಅನ್ನೋದನ್ನ ನಾವು ಇಲ್ಲಿ ಮರಿಬಾರ್ದು ನಾವು ಎಲ್ಲರೂ ಕೂಡ ಅಣ್ಣ ತಂದ್ರಂಗೆ ಸೋದರಂತೆ ನಮ್ಮ ದೇಶ ನಮ್ಮ ಇದಕ್ಕೆ ನಮ್ಮ ಕಾನ್ಸ್ಟಿಟ್ಯೂಷನ್ ಒಂದು ಅಂಶ ಇದೆ ಏನಂದ್ರೆ ಕಾನ್ಸ್ಟಿಟ್ಯೂಷನ್ ಬರಲಿ ಬರಲಿ ಸ್ವಾತಂತ್ರ್ಯ ಸಮಾನತೆ ಪ್ರಾತೃತ್ವ ಎಂಬ ಅಂಶಗಳು ಏನಿದೆ ಅದನ್ನು ನಾವು ನೋಡಿ ತಿಳ್ಕೋಬೇಕಾಗಿದೆ ಆ ಸ್ವತಂತ್ರ ಸಮ ಸ್ವಾತಂತ್ರ್ಯ ಸಮಾನತೆ ಪ್ರಾತೃತ್ವ ಮತ್ತು ಐಕ್ಯತೆಯ ಸಂಕೇತವೇ ರಂಜಾನ್ ಮತ್ತೆ ನಮ್ಮ ಯುಗಾದಿ ಹಬ್ಬ ಅದು ಜೊತೆ ಜೊತೆಯಲ್ಲೇ ಬಂದಿರೋದು ತುಂಬ ಸಂತೋಷದ ವಿಷಯ ಇದು ಎಷ್ಟೋ ವರ್ಷಗಳಿಗೊಮ್ಮೆ ಈ ತರ ಬರುತ್ತೆ ಅಂತ ಅನ್ಕೋತೀನಿ ಈ ಬಾರಿ ಬಂದಿದೆ ನಾವೆಲ್ಲರೂ ಕೂಡ ಎಲ್ಲರೂ ಕೂಡ ಹಬ್ಬವನ್ನು ಫ್ಯಾಮಿಲಿ ಜೊತೆಲಿ ಸಡಗರವಾಗಿ ಮತ್ತು ಐಕ್ಯತೆಯಾಗಿ ಮತ್ತು ಒಂದು ಪ್ರಾತೃತ್ವ ಮನೋಭನ ಬೆಳೆಸ್ಕೊಂಡು ಈ ಹಬ್ಬವನ್ನು ಆಚರಣೆ ಮಾಡಿ ಭಗವಂತ ಎಲ್ಲರಿಗೂ ಕೂಡ ಎಲ್ಲ ಸಮುದಾಯದವರು ಕೂಡ ಭಗವಂತ ಒಳ್ಳೆ ಹಾರಿಗೆ ಕೊಡಲಿ ಐಶ್ವರ್ಯ ಕೊಡಲಿ ಮತ್ತು ಅವರೆಲ್ಲರೂ ಕೂಡ ಅವ್ರ ಸಂಪತ್ತನ್ನು ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಯುಗಾದಿ ಹಬ್ಬಕ್ಕೆ ಮತ್ತು ರಂಜಾನ್ ಹಬ್ಬಕ್ಕೆ ಮತ್ತೊಮ್ಮೆ ನಾನು ಶುಭವನ್ನು ಕೊಡ್ತೇನೆ ರಾಜು ಸಮಾಜ ಸೇವಕರು ಮತ್ತು ಉದ್ಯಮಿಗಳು ಹಾಗೂ ಅಖಿಲ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ್ ಸಿಂಗ್ ಅದು